ಹಾಯ್ ಎಲ್ಲರಿಗೂ, ನಾನಿವತ್ತು ನೀರುಳ್ಳಿ ಹಾಕಿ ಖಾರ ದೋಸೆ ಮಾಡುವ ವಿಧಾನವನ್ನು ಹೇಳುತ್ತೇನೆ. ಇದು ಊಟಕ್ಕೆ ಒಳ್ಳೆಯದಾಗ್ತದೆ. ಕಾಲು ಗ್ಲಾಸ್ ತೊಗರಿಬೇಳೆ, ಅರ್ಧ ಗ್ಲಾಸ್ ದೋಸೆ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಒಂದು ಗಂಟೆ ನೆನೆಸಿಟ್ಟಿದ್ದೇನೆ. ನಂತರ ಇಪ್ಪತ್ತೈದು ಬ್ಯಾಡಗಿ ಮೆಣಸು, ಹತ್ತು ರಾಮನಾಡು ಮೆಣಸನ್ನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿದ್ದೇನೆ. ಮತ್ತು ಸ್ವಲ್ಪ ಹುಳಿ ಸಹ ಹಾಕಿದ್ದೇನೆ ನಾನು. ಫಸ್ಟಿಗೆ ಇದನ್ನು ಗ್ರೈಂಡ್ ಮಾಡಬೇಕು. ಇಲ್ಲಿ ಅರ್ಧ ತೆಂಗಿನಕಾಯಿ ತುರಿ ಅಂತ ತಗೊಂಡಿದ್ದೇನೆ ನಾನು. ಇದು ಅರ್ಧ ಗ್ರೈಂಡ್ ಆದ ನಂತರ ಇದಕ್ಕೆ ತೆಂಗಿನಕಾಯಿ ತುರಿ ಮತ್ತು ಉಪ್ಪನ್ನು ಹಾಕಿ ಗ್ರೈಂಡ್ ಮಾಡಬೇಕು. ನಾನಿಲ್ಲಿ ಉಪ್ಪು ಹಾಕಲಿಕ್ಕೆ ಮರ್ತೋಯ್ತು, ಮತ್ತೆ ಹಾಕಿದ್ದೇನೆ ನಾನು. ಇದೀಗ ಗ್ರೈಂಡ್ ಆಯಿತು. ನಂತರ ಅದೇ ಮಿಕ್ಸಿ ಜಾರಿಗೆ ನೆನೆಸಿಟ್ಟ ತೊಗರಿಬೇಳೆ ಮತ್ತು ದೋಸೆ ಅಕ್ಕಿಯನ್ನು ಹಾಕಿ ಒಂದು ನಿಮಿಷ ಗ್ರೈಂಡ್ ಮಾಡಿದರೆ ಸಾಕು, ಜಾಸ್ತಿ ಗ್ರೈಂಡ್ ಮಾಡಬೇಕಂತಿಲ್ಲ. ನಂತರ ಇದನ್ನು ಮಿಕ್ಸ್ ಮಾಡಬೇಕು. ಇದಕ್ಕೆ ನೀರುಳ್ಳಿಯನ್ನು ಹಾಕಲಿಕ್ಕೆ ಒಮ್ಮೆಲೆ ನೀರು ನೀರುಳ್ಳಿ ಹಾಕಬಾರ್ದು, ನಮಗೆ ಬೇಕಾಗುವಷ್ಟು ಮಾತ್ರ ಹಾಕಿ ಮಿಕ್ಸ್ ಮಾಡಬೇಕು. ಇಲ್ಲಿ ನಂದು ಮಸಾಲ ಜಾಸ್ತಿ ಆಗಿದೆ, ಹಾಗೆ ನಾನು ಸ್ವಲ್ಪ ತೆಗೆದಿಡ್ತೇನೆ. ಉಳಿದ ಮಸಾಲಕ್ಕೆ ಮೂರು ನೀರುಳ್ಳಿಯನ್ನು ಸ್ವಲ್ಪ ಪೂರ ಕಟ್ ಮಾಡಿ ಹಾಕಬೇಕು. ಈ ಟೈಮಲ್ಲಿ ಉಪ್ಪು ಬೇಕಾದ ನೋಡ್ಬೋದು ನಾವು, ಬೇಕಾದರೆ ಕಡಿಮೆ ಇದ್ದರೆ ಹಾಕ್ಬೋದು. ಮತ್ತು ದೋಸೆ ಮಾಡಲಿಕ್ಕೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಮಾಡಬೇಕು ಹಿಟ್ಟನ್ನು, ಜಾಸ್ತಿ ತೆಳು ಮಾಡಬಾರ್ದು, ಸ್ವಲ್ಪ ದಪ್ಪ ಮಾಡಿ ಹಾಕುವ ದೋಸೆ ಇದು. ನಂತರ ಕಾದ ತವಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ನಂತರ ನಮಗೆ ಬೇಕಾದ ಸೈಜಲ್ಲಿ ದೋಸೆ ಹಾಕ್ಬೋದು. ಒಂದು ನಿಮಿಷ ಮುಚ್ಚಳ ಮುಚ್ಚಿ ನಂತರ ಇನ್ನೊಂದು ಸೈಡ್ ಚೆನ್ನಾಗಿ ಕಾಯಿಸಬೇಕು. ಈಗ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಬೇಯಿಸ್ಬೇಕು, ಕಾಯಿಸಬೇಕು.
ಎರಡು ಸೈಡ್ ಚೆನ್ನಾಗಿ ಕಾಯಿಸಬೇಕು ಇದು, ಆಗ ಮಾತ್ರ ಟೇಸ್ಟ್ ಬರ್ತದೆ. ಇದೀಗ ಆಗಿದೆ. ನೀರುಳ್ಳಿ ಬದಲಿಗೆ ಕ್ಯಾಬೇಜ್ ಸಹ ಹಾಕ್ಬೋದು, ನುಗ್ಗೆ ಸೊಪ್ಪು ಯಾವುದನ್ನು ಸಹ ಬೇಕಾದರೆ ಹಾಕ್ಬೋದು. ದೋಸೆ ಮಾಡಬೇಕಾದ್ರೆ ಅರ್ಧ ಗಂಟೆ ಮೊದಲು ನೀರುಳ್ಳಿ ಮಿಕ್ಸ್ ಮಾಡಿದರೆ ಸಾಕು, ಅದಕ್ಕಿಂತ ಮೊದಲು ಮಾಡಬೇಕಂತಿಲ್ಲ. ಬೇಳೆ ಸಾರು ಮತ್ತು ನೀರುಳ್ಳಿ ದೋಸೆ ಒಳ್ಳೆಯದಾಗ್ತದೆ. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.